ನಮಸ್ತೆ, B news nation ಕನ್ನಡಕ್ಕೆ ಸ್ವಾಗತ. ನಾನು ರವಿ ಕಿರಣ್. ದರ್ಗಾಕ್ಕೆ ಭೇಟಿ ನೀಡಿದ ವಕ್ಫ್ ಮಂಡಳಿಯ ಅಧಿಕಾರಿಗಳು. ಚಿಂತಾಮಣಿ ಸಮೀಪದ ಅತಿ ಪ್ರಸಿದ್ಧ ಮುರುಗಮಲ್ಲಾ ಗ್ರಾಮದ ಹಜರತ್ ಅಮ್ಜಾನ್ ಬಾವಾಜಾನ್ ದರ್ಗಾಕ್ಕೆ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಇಲಿಯಾಸ್ ಅಹ್ಮದ್ ಇಸ್ಲಾಮುದ್ದಿ ಹಾಗೂ ಚಿಕ್ಕಬಳ್ಳಾಪುರ ವಕ್ಫ್ ಕಮಿಟಿ ಅಧ್ಯಕ್ಷರಾದ ಬಿ ಎಸ್ ರಫಿ ಉಲ್ಲಾ ಸೇರಿದಂತೆ ನಿರ್ಮಿತ ಕೇಂದ್ರದ ಅಧಿಕಾರಿಗಳ ಜೊತೆ ಭೇಟಿ ನೀಡಿ ದರ್ಗಾದ ಬಳಿ ನಡೆದಿರುವ ಅಭಿವೃದ್ಧಿ ಕಾಮಗಾರಿಗಳ ಪರಿಶೀಲನೆ ನಡೆಸಿದರು.
ರಾಜ್ಯ ವಕ್ಫ್ ಮಂಡಳಿಯ ಅಧಿಕಾರಿಗಳು, chief executive office ಅವರು
Chief executive officer Murugmala dargah visit
Murugamalla ದರ್ಗಾಗೆ ತಾತ್ಕಾಲಿಕ ಇಮಿಡಿಯೇಟಾಗಿ ಬಂದು ವಿಸಿಟ್ ಮಾಡಿದ್ದಾರೆ. ಇಲ್ಲಿನ ಹಲವಾರು ಸಮಸ್ಯೆಗಳನ್ನು ವಿವರಿಸಿ ವಿವರಿಸಿದ್ದೀವಿ.
ಐನೂರು
ಆದ್ದರಿಂದ ಬಹಳಷ್ಟು ಒಂದು ಸುಮಾರು ಒಂದೂವರೆ ಎರಡು ವರ್ಷದಿಂದ ಕೆಲಸಗಳು ಪೆಂಡಿಂಗ್ ಇದೆ. ಅದಕ್ಕೆ ತಾತ್ಕಾಲಿಕ ಶುರು ಮಾಡುವಂಥ ಒಂದು ಯೋಜನೆಯನ್ನು ನಿಮ್ಮ ನಿರ್ಮಿತಿ ಕೇಂದ್ರ ಕೋಲಾರ ಅವರು ಇಲ್ಲಿ ಕರೆದು ಎಲ್ಲ ಮಾಹಿತಿಯನ್ನು ಪಡೆದು ಬಹಳಷ್ಟು ಶೀಘ್ರದಲ್ಲಿ ಎಲ್ಲ ಕಾರ್ಯಕ್ರಮಗಳು ಹಾಗೂ ಎಲ್ಲ ಹೊಸ ಕಟ್ಟಡಗಳನ್ನು ನಿರ್ಮಾಣ ಮಾಡೋಕ್ಕೆ ಒಂದು ಪರಿಶೀಲನೆ ನಡೆಸಿ ಪುನಃ ಬೆಂಗಳೂರಿಗೆ ಹೋಗಿದ್ದಾರೆ.
ಮಾಹಿತಿ
ಹಲವಾರು ದಿನದಿಂದ ಅನಿವಾರ್ಯವಾಗಿದೆ ಒಂದು ಲಂಗರ್ ಖಾನ, ಹಾಗೆ ಒಂದು ದುವಾ ಅವ್ರ ದವಾ ಅಂತ ಹೇಳ್ಬಿಟ್ಟು ಸುಮಾರು ತನ್ವೀರ್ ಸೇಠ್ ಅವ್ರ ಕಾಲದಲ್ಲಿ ಎರಡೂವರೆ ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಅದನ್ನು ಇವಾಗ ತನಕ ಅವ್ರು ಉಪಯೋಗಿಸ್ಕೊಂಡಿಲ್ಲ. ಭಾಳಷ್ಟು ಜಲ್ದಿ ಈ ಕಾರ್ಯಕ್ರಮಗಳು ಪರಿಶೀ ಇದು ಶುರು ಮಾಡ್ಬೇಕಂತ ಹೇಳ್ಬಿಟ್ಟು ಇವತ್ತು ಬಂದು ಪರಿಶೀಲನೆ ಮಾಡಿ ಹೋಗಿದ್ದಾರೆ. ಭಾಳ ಜಲ್ದಿ ಈ ಕಾರ್ಯಕ್ರಮಗಳು ಶುರು ಆಗುತ್ತೆ. ನಿಮಗೆ ಇದ್ರ ಬಗ್ಗೆ ಮಾ ನೀರಿನ ಬಗ್ಗೆ ಮಾಹಿತಿ ಇದೆ, ನೀರಿನ ಬಗ್ಗೆ ನಿಮಗೆ ಗೊತ್ತಿದೆ, ಎಲ್ಲ ಕಡೆ ಯಾವ ಥರ ಪರಿಸ್ಥಿತಿ ಇದೆ ಅಂತ ಹೇಳ್ಬಿಟ್ಟು.
ಪ್ರಾಬ್ಲಮ್
ಇದು ಡಾರ್ಟ್ ಇರೋದ್ರಿಂದ ಹಲವಾರು ಕಡೆ ನೀರಿಲ್ಲ. ಹಾಗೂ ಒಂಬತ್ತೂವರೆ ಎಕರೆ ಜಾಗದಲ್ಲಿ ಸುಮಾರು ಏಳು ಬೋರುಗಳು ಹಾಕಿನೂ ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಅದರಿಂದ ನೀರು ಬಾ ಬಹಳಷ್ಟು ಕಡೆ ತೊಂದರೆ ಆಗಿರೋದ್ರಿಂದ ನಾವು ಆಚೆ ಕಡೆಯಿಂದ ದುಡ್ಡು ಕೊಟ್ಟು ತಂದು ಇದನ್ನ ಮಾಡ್ತಾ ಇದ್ದೀವಿ.
ಆಚೆ ಕಡೆಯಿಂದ ಪರ್ಚೇಸ್ ಮಾಡ್ತಾ ಇದ್ದೀವಿ.
ಒಂದೆರಡು ದಿನ ಒಂದೆರಡು ಸರಿ ನಮಾಜ್ಗೆ ತೊಂದರೆ ಆಗುತ್ತೆ, ನೀರು ಬರೋ ಸ್ವಲ್ಪ ತಡೆ ಆದರೆ. ಇನ್ನು ಮಿಕ್ಕಿದ್ದು ಜನ್ರೇಟರ್ ಬಗ್ಗೆ ಇವತ್ತು ಹೇಳಿದ್ದಾರೆ, ಒಂದು ಹದಿನೈದು ದಿನ ಒಳಗಡೆ ಹೊಸ ಜನ್ರೇಟರ್ನ ಸ್ಥಾಪನೆ ಮಾಡ್ತೀವಿ, ಇಲ್ಲ ಅದನ್ನ ತಾತ್ಕಾಲಿಕ ರೆಡಿ ಮಾಡುವಂಥ ವ್ಯವಸ್ಥೆಯನ್ನ ಇಮಿಡಿಯೇಟ್ ಕಾರ್ಯ ತಗೊಳ್ತೀವಿ. ಕಮಿಟಿ ರಚಿಸ್ತಾ ಇಲ್ಲ ಅಂದ್ರೆ ಇದನ್ನ ಹಳೆ ಬೈಲಾಗಳಿತ್ತು, ಹೊಸ ಬೈಲಾಗಳನ್ನ ನಾವು ತಿದ್ದುಪಡಿ ಮಾಡಿ ಕೊಟ್ಟಿದ್ದೀವಿ. ಆದ್ರೆ ಹಲವಾರು ಜನ ಏನ್ ಮಾಡ್ತಾರಂದ್ರೆ ಇದ್ರಲ್ಲಿ ಇದನ್ನ ಪುನರ್ ಪರಿಶೀಲಿಸಿ ಪುನರ್ ಪರಿಶೀಲಿಸಿ ಅಂತ ಇಲ್ಲಿನವರು ಆಗ್ಲಿ ಸ್ವಲ್ಪ ಬೇರೆ ಕಡೆಯವರಾಗ್ಲಿ ಹೋಗಿ ಈ ತರ ತೊಂದರೆ ಕೊಡೋದ್ರಿಂದ ಅಬ್ಜೆಕ್ಷನ್ಸ್ ಕಾಲ್ ಮಾಡೋದ್ರಿಂದ ತಡೆ ಆಗ್ತಾ ಇದೆ ವಿನ ಬೋರ್ಡಿಂದ ಏನು ತಡೆ ಆಗ್ತಾ ಇಲ್ಲ. ಒಂದ್ಸತಿ ಬೈಲಾ ಅಪ್ರೂವ್ ಮಾಡಿಬಿಟ್ರೆ ನಾವು ಕಮಿಟಿ ಮಾಡೋದ್ರಲ್ಲಿ ಯಾವುದು ಅಡಚಣೆ ಇಲ್ಲ. ಆದ್ರೆ ಸ್ವಲ್ಪ ಜನ ಅದನ್ನೇ ಹಿಡ್ಕೊಂಡು ತಗೊಂಡೋಗಿ ಯಾವುದೋ ಒಂದೊಂದು ಚಿನ್ನ ಚಿಕ್ಕದ್ದು ವಿಷಯಗಳನ್ನ ತಗೊಂಡು ಬದಲಾಯಿಸಿ ಬದಲಾಯಿಸಿ ಅಂತ ಹೋಗೋದ್ರಿಂದ ಸುಮಾರು ಏಳೆಂಟು ಸತಿ ಈ ಥರ ಬೈಲಾ ತಿದ್ದುಪಡಿ ಆಗಿದೆ. ಹಲವಾರು ಸತಿ ಕೋರ್ಟ್ಗೆ ಹಾಕ್ಬಿಡ್ತಾರೆ ಬೈಲಾ ರೆಡಿ ಮಾಡೋದು. ಈ ಥರದಿಂದ ಒಂದು ತೊಂದರೆ ಆಗ್ತಾ ಇದೆ. ಇವಾಗ ನಾವು ನಮ್ಮ ಊರಿನ ಮುಖಂಡರ ಜೊತೆ ಕುತ್ಕೊಂಡು ಮಾತಾಡಿದ್ದೀವಿ. ಇಮಿಡಿಯೇಟ್ ಆಗಿ ಜಾಮಿಯಾ ಮಸೀದಿ ಕಮಿಟಿನ ಒಂದು ರಚಿಸಿ ಅದರ ನಂತರ ದ- ದರ್ಗಾ ಕಮಿಟಿಗೆ ರೆಕಮೆಂಡ್ ಮಾಡಿ ಇಮಿಡಿಯೇಟ್ ಆಗಿ ರಚಿಸುವಂಥ ಒಂದು ಯೋಜನೆಯನ್ನು ಮಾಡ್ಕೊಂಡಿದ್ದೀವಿ. ಹರಾಜು ಪ್ರಕ್ರಿಯೆ ಯಾಕೆ ಮುಗಿಸಿಲ್ಲ ಅಂದರೆ ನಮ್ಮ ಹಳೆ ಅಧಿಕಾರಿಗಳು ಸ್ವಲ್ಪ ತಡೆ ಮಾಡಿದ್ರಿಂದ ಈ ಒಂದು ಪ್ರಾಬ್ಲಮ್ ಆಗಿದೆ. ಇವಾಗ ಒಂದು ಮಾತಾಡಿದ್ದೀವಿ ನಮ್ಮ ಸಿ ಒ ಜೊತೆಯಲ್ಲಿ. ಒಂದು ಪೊಲೀಸ್ ಅವರಾಗಲಿ ಇಲ್ಲ ಬೇರೆ ಇದಕ್ಕೆ ಊಟಕ್ಕೆ ಅರೇಂಜ್ ಮಾಡಿರೋದೆಲ್ಲ ವ್ಯವಸ್ಥೆಯಲ್ಲಿ ಮಾಡಿರೋದೆಲ್ಲ ಈ ಬಿಲ್ಲುಗಳಿಗೆ ಸರಿಯಾಗಿ ಬಿಲ್ಲುಗಳಿಲ್ಲ ಈ ದುಡ್ಡಿಗೆ ಅಂತ ಹೇಳ್ಬಿಟ್ಟು ಕೊಯ್ರಿ ಹಾಕಿದ್ದಾರೆ. ಅದಕ್ಕೆ ಬಿಲ್ ಸಬ್ಮಿಟ್ ಮಾಡ್ತೀವಿ, ಕೊಡ್ತೀವಿ. ಇಲ್ಲಿ ಇಲ್ಲ ಇಲ್ಲ ಬಹಳ ಜಾಸ್ತಿ ನಾವು ಕಮಿಟಿ ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ.
ದರ್ಗಾದಲ್ಲಿ.
ಇವಾಗ ಅದಕ್ಕೆ ಹೇಳಿದ್ದೀವಿ, ಪ್ರತಿ ಜುಮ್ಮಾನಲ್ಲಿ ಅನೌನ್ಸ್ ಮಾಡಿ ಫಸ್ಟು ಜಾಮಿಯಾ ಮಸೀದಿ ಕಮಿಟಿಯನ್ನು ಒಂದು ಮಾಡಿ ಅದ್ರ ನಂತರ ಈ ಕಮಿಟಿಗೆ ಕೈ ಹಾಕುವ ಒಂದು ಯೋಜನೆಯನ್ನು ಮಾಡ್ತೀವಿ. ಅದ್ರ ಒಳಗಡೆನೆ ಬೈಲಾಸ್ ಅಪ್ರೂವ್ ಮಾಡುವಂಥ ಒಂದು ಯೋಜನೆಯನ್ನು ಮಾಡ್ಕೊಂಡಿದ್ದೀವಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.